ಏನ್ ಬೇವಾ ಇವ್ರು ಮನಿ ಮಂದೆಲ್ಲ ಬಂದು ಜಾಂಡ ಹೊಡ್ಕೊಂಡ್ ಕುಂತ್ರು. ಅಲ್ಲಿ ಬೇ ಊಟ ಆತು, ಎಲ್ಲ ಆತು, ಹಾ ಇನ್ನೂ ಹೋಗು ಮಾತ ಇಲ್ಲ, ಕೋಲಿ ಹಾಕೊಂಡ್ ಕುಂತ ಬಿಟ್ಟಾರ ಇಬ್ರು ವೈನಿಗಳು, ಅತ್ತಿ ಈಕೆ ಬೇಕಿ. ಅಲ್ಲಿ ಬೇ ಅವ್ರಿಗೆ ಇನ್ನೂ ಏನು ಊರಿಗೆ ಹೋಗೋ ವಿಚಾರ ಐತೆ ಇಲ್ಲ ಅಂತ ನಾನು. ಸುಮ್ಮ ನೋಡುನ್ ತಡಿ. ಅಲ್ಲ ಅವೇನ್ ಸ್ವಂತ ಕಾರ್ ಕಡೆ ಬಂದಾವನ ಬಿಕ್ ಹತ್ತಿದು ಬಾಡಿಗೆ ಕಾರ್ ಗಾಡಿ ಮಾಡ್ಕೊಂಡು ಬಂದಾವು. ಹೊರಗ ಕಾರ್ ಗಾಡಿ ಅವ ಇನ್ನೂ ನಿಂತಾನ ಅಂದ್ರೆ ಇನ್ನೂ ಹೋಗು ದಾರಿ ಐತಿ. ಬಸ್ಸಿಗೆ ಪಸ್ಸಿಗೆ ಹೋಗುದಾ ಇದನ್ನಾಗಿತ್ತಂದ್ರ ವಿಚಾರ ಮಾಡ್ತಿದ್ರ ಅವ್ರು. ಇನ್ನು ಇದನ್ನ ಹಂಗ ಹಿಂಗ ಅಂತ ಬಸ್ಸಿಗೇನು ಹೋಗು ವಿಚಾರ ಇಲ್ಲ ಅಲ್ವೇ ಅವ್ರದ್ದು. ಅದಕ್ಕೆ ನನಗನ್ಸಿದ ಮಟ್ಟಿಗೆ ಕಾರ್ ಗಾಡಿ ತಗೊಂಡ್ ಬಂದಾವಲ್ಲ, ಹಂಗಾರೆ ಇನ್ನೂ ಒಂದಿಟ್ಟು ಹೊತ್ತು ಇದ್ದು ಹೋದ್ರಾತ ಮಗಳು ಕೂಡ ಅಂತ ವಿಚಾರ ಹಾಕೊಂಡಿರ್ಬೇಕು. ಅವ್ರೇನು ಹೋಗು ವಿಚಾರದಾರ ಇಲ್ಲ ಅಂತ, ಇರು ವಿಚಾರದಾರಿಲ್ಲ ಹೋಗು ವಿಚಾರದಾರ ಅದಾರ ಅಂತ ನನಗನ್ಸ್ತತಿ. ನೋಡುನಂತ. ಐಬೇವ್ವ ಇವ್ರಿಗಿಷ್ಟರ್ಗೂ ದೆವ್ವ ಬಿಡ್ಸಾಕದಾಳ ನೋಡಕಿ, ಚೂಡಿದಾರ್ ಹಾಕೊಂಡು ಚಿಣಿಮಿಣಿ ಆಕಿನ ಕರೆಕ್ಟ್ ನೋಡ್ಬೇವ. ಆಕೆ ವಾಸ್ತಿಕದಾಳ್ಬೇ. ಈಕಿ ಭಾಳ ಖಾಲಿ, ಈಕಿ ಭಾಳ ಮೆರ್ದ ಮನಿದಾತ ಈಕಿ ನಮ್ಮ ಆಕಿ ತವ್ರ ಮನ್ಯಾಗ. ಅವ್ರ ದೊಡ್ಡ ವೈನಿ ಅಂತೂ ಪಾಪ ಮಾತಾಡೋದೇ ಇಲ್ಲದ. ಈಕಿ ಹಗರ್ ಮೆರ್ದಿಲ್ಬೇ, ಈಕಿ ಭಾಳ ಮೆರ್ದ್ ಬಂದಂಗ ಕಾಣ್ತೈತಿ. ಅದಕ್ಕೆ ಆಕಿ ಆರಿಸ್ ಆರಿಸ್ ಒಂದ್ ಮಾತು ಮಾತಾಡ್ತಾ. ನೀ ಅಂದೆಲ್ಲ ಅರ್ಬಿ ಒಗಿದು ಏನು ನೀವ ಒಕ್ಕೊಂತಿದ್ರೇನ ಏನು ವಾಷಿಂಗ್ ಮಿಷನ್ ಐತೆ ಅಂತಂದು ಹೆಂಗಂದ್ಲು ನೋಡಿದೇನ ಆಕಿ? ಇಲ್ರಿಪ್ಪ ನಮಗೆಲ್ರಿ ವಾಷಿಂಗ್ ಮಿಷನ್, ನಮ್ಮ ಕೈಯೇ ಮಿಷನ್ ಅಂತಂದು ಹಂಗ ಹಿಂಗ. ಇವರು ಇವ್ರು ಹಗರಿಲ್ಲ, ತಾವಾದ್ರ ತಮ್ಮ ಸುಸ್ತ್ಯಾರನ್ನ ಹೆಂಗ್ ಬೇಕು ಹಂಗ ಇಟ್ಕೋಬೋದು, ಆದ್ರ ತಮ್ಮ ಮಕ್ಕಳನ್ನ ಮಾತ್ರ ಹೋದ ಮನೆಯವ್ರು ಮಾತ್ರ ಚಂದ ಇಟ್ಕೋಬೇಕು. ಐರಿ ಆಂಟಿ ಏನ್ ಮಾಡಾಕತ್ತೀರಿ? ಐ ಬಾರ್ವಾ ನಿಧಿ, ಏನಿಲ್ವಾ ಅದನ್ನ ಇದನ್ನ ಮಾಡಾಕತ್ತಿದ್ವಿ. ಹೊತ್ತಾತ ಹೋಗಾಕ, ಇನ್ನೇನ್ ಹೋಗಾಕ ಹೊಕ್ಕಾರ ಸುಮ್ಮನೆ ಅದೇನ ಅಂತಾರ್ಲಿ, ಇವತ್ತೊಂದ್ ದಿವ್ಸ ಸಸ್ತಿ ಇರುವಲ್ರಾಕ ಅಂತ ವಿಚಾರ ಮಾಡಾಕತ್ತಿದ್ವಿ. ಮತ್ತೆ ಯಾಕೆ ಸುಮ್ಮನೆ ಹೊಕ್ಕೀರಿ, ಹೊತ್ತು ಬಾಳ ಆತು ಇದ್ ಬಿಡ್ರಿ. ಹಾ ಹೆಂಗು ಬಂದಿರಿ, ಇವತ್ತೊಂದ್ ದಿವ್ಸ ಇದ್ದ ಕಡಿಕ್ ನಾಳೆಗೆ ಹೋಗುವಂತ್ರಂತ. ಏನ್ ಮನಿ, ಏನ್ ಸೋಫಾ ಸೆಟ್, ಏನ್ ಇವ್ರದ್ದು ಆಡಂಬರ ಅಂತನ. ದೇವ್ರ ನಮಗೆ ಎದರ್ಲೆ ಬರ್ತಿದ್ದಾನ, ಯಾಕೆ ಕಡ್ಡಿಲೇ ಬರ್ತಿದ್ದಾನ ಅಂತಾನೆ. ಬಂದ ಬಿಟ್ಟನಿ, ಇಲ್ಲೊಂದ್ ಎರಡು ದಿವ್ಸ ಇದ್ದು ಯಾಕೆ ಹೋಗಬಾರ್ದು? ಹ್ಮ್ ನಮ್ಮ ಅತ್ತಿನ ಉಳ್ಯಾಕತ್ತಾಳ ಅಂದ್ರ ಹಂಗ ಅಕಲ್ ಮಾಡಿ ನಾನು ಒಂದಿಟ್ಟು ಉಳಿದ್ರ ಬೇಷ್ ಹಾಕಿದ್ದಿಲ್ಲ, ಬೇಷನ ಹಾಕಿತ್ತು, ಆದ್ರೆ ನೋಡೋಣಂತ. ಹೌದು ನಿಧಿ ಅಕ್ಕ, ಮತ್ತೆ ಯಾಕೆ ಹೋಗಾಕ ಹೋಕ್ಕಿರಿ, ಹೆಂಗೂ ಬಂದ ಬಿಟ್ಟಿರಿ, ಹೊತ್ತು ಬಾಳ ಆತ, ನಾಳೆಗೆ ಹೋಗುವಂತ್ರಿ ಬಿಡಲ್ಲ. ಅಯ್ಯಯ್ಯೋ ನಾಳೆಗೆ ಯಾಕ್ರಿ, ಇನ್ನೂ ನಾಲ್ಕು ದಿವಸ ಇದ್ರೂ ಬ್ಯಾಸರ ಆಗೋದಿಲ್ಲ, ಮನಿ ಅಷ್ಟು ಚಂದ ಐತಿ. ಆದ್ರೆ ಏನ್ ಮಾಡೋದು, ಹಂಗೆಲ್ಲ ನಮ್ಮ ಅತ್ತೆಯವ್ರು ಇದನ್ನ ಮಾಡೋದಿಲ್ರಿಪ್ಪ, ನಾವು ಹೋಗ್ಬೇಕು. ಹ್ಮ್ ನಮ್ಮ ಮನೆಯವ್ರ ದಿನ ಡಬ್ಬಿ ಒಂದ್ ಕಟ್ಬೇಕ್ರಿ, ಮತ್ತ ಅದಕ್ಕೆ ಬಾಡ್ಗಿ ಕಾರ್ ಮಾಡ್ಕೊಂಬಂದೇವ್ರಿಪ್ಪ. ಮತ್ ಇನ್ನೊಂದ್ ದಿವ್ಸ ಹೆಚ್ಚಿ ಇಟ್ಕೊಂಡ್ರೆ ಮತ್ತೆ ಅವಂಗ ಯಾರು ಬಾಡಿಗೆ ರೊಕ್ಕ ಕೊಡ್ಬೇಕು? ನಮ್ ದೊಡ್ಡಕ್ಕ ಮಾಡ್ಕೊಂಬಂದ ಕಾರ್ ಗಾಡಿ ಬಾಡಿಗೆನ, ಅದಕ್ಕೆ ಇಲ್ಲ ಮತ್ತೊಂದ್ ದಿವ್ಸ ಬರ್ತೇವೆ ಅಂತ ತಗೋರಿ. ನಮ್ಮ ಅತ್ತಿಯವ್ರು ಇರ್ತಾರಂತ ತಗೋರಿ. ನಮ್ಮ ಚಿಕ್ಕಮ್ಮಾರ್ ಭಾಳ ಬ್ಯಾಸರ ಮಾಡ್ಕೊಂಡಾರ್ರಿ. ಆಮ್ಯಾಗ ನಮ್ಮ ಅತ್ತಿಯವ್ರು ನಮ್ಮ ಚಿಕ್ಕಮ್ಮನ ಮ್ಯಾಗ ಭಾಳ ಜೀವ ಅದಾರಲ್ರಿ, ಅದಕ್ಕ ನಾಲ್ಕು ದಿವ್ಸ ಇರ್ತಾರ ಅನ್ನಕತ್ತಿದ್ರಿ, ಅವ್ರು ಇರ್ತಾರ ತಗೋರಿ.
ನಿಮ್ಮ ಅತ್ತೆಯರು ಇರ್ತಾರಂತ ನಾಲ್ಕು ದಿವಸ. ಆಯ್ತು, ಚಲೋ ಆತ್ ಬಿಡು, ಇರ್ಲಿ. ಅಲ್ವೇ, ಮತ್ತ ನೀ ಮನ್ಯಾಗ ಹೋಗ್ಬೇಕಾಗುದಿಲ್ಲ? ಅಕ್ಕಿನಲ್ರಿ, ಅಕ್ಕಿನ ಒಬ್ಬಾಕೆ ಏನ್ ಮಾಡ್ಬೇಕ್ರಿ? ಆದ್ರ ನಮ್ಮ ಅತ್ತಿಯರ್ ಮತ್ತೀಗ ಅವ್ರು ಇರಾಕತ್ತಾರ್ರಿ, ಅವ್ರ ಜೊತೆಗೆ ನಾನು ಇದ್ರೆ ಹೆಂಗ ಅನಸ್ತತ್ ಹೇಳ್ರಿ, ಚಲೋ ಅನಸ್ತತನ್ರಿ. ಅದಕ್ಕ ಅವ್ರು ಇರಲ್ರಾಕ್ರಿ, ತಾಯಿ ಮಗಳು ಒಂದ್ ನೂರ್ ಮಾತಾಡೋದಿರ್ತಾವ್ರಿ. ಸುಮ್ಮನೆ ಯಾಕ ನಾವು ಹೋಗಿ ಬರ್ತೇವ್ರಿ. ನಮ್ ಲಕ್ಷ್ಮಿ ಅಕ್ಕನು ನಮ್ ನಮ್ ನಮ್ಮ ನಮ್ಮ ಮಾವಾರ್ ಫೋನ್ ಹಚ್ಚಾರ್ರಿ, ಮಾತಾಡಕತ್ತಾಳ್ರಿ ಫೋನ್ಯಾಗ. ಆಕಿ ಬಂದ್ಲ ಅಂದ್ರೆ ಇಬ್ರು ಕೂಡ ಹೊಕ್ಕೇರ್ ನಾ. ಅಲ್ರಿ, ಅಂದಂಗ ನೀವು ಒಬ್ರ ಯಾಕಕ್ಕಿರಿ? ನಿಮ್ಮ ನಿಮ್ ಲಕ್ಷ್ಮಿ ಅಕ್ಕ ನೀವು ಎಲ್ಲ ಒಂದ ಮನ್ಯಾಗ ಇರಂಗಿಲ್ಲ? ಇಲ್ರಿಪ್ಪ, ಇಲ್ರಿ. ಅವ್ರು ಬ್ಯಾರೆ ಮನ್ಯಾಗ, ಅಲ್ಲೇ ನಮ್ಮ ಓಣಿ ದಾಟಿಂದ ಇನ್ನೊಂದು ಓಣಿ ಐತ್ರಿ, ಅಲ್ಲಿ ಬಾಡಿಗೆ ಮನಿ ಮಾಡ್ಕೊಂಡದ ನಮ್ಮ ಲಕ್ಷ್ಮಿ ಅಕ್ಕ. ಆಯ್ತಂಗಿ, ಮತ್ ನಿಮ್ಮ ಅತ್ತಿಯರ್ ಇಷ್ಟರು ಕೂಡೆ ಅದೀವಿ ಅಂತಂದಿದ್ರೆ ಅಲ್ವೇ, ನಿಮ್ ಲಕ್ಷ್ಮಿ ಅಕ್ಕ ಯಾಕ ಹೊರಗೆ ಬ್ಯಾರೆ ಮನಿ ಮಾಡ್ಕೊಂಡದಾಳ? ಅಯ್ಯೋ ಅಯ್ಯೋ ಕತಿಯ, ಅದಿಷ್ಟು ದೊಡ್ಡ ಕತಿ ಐತ್ರಿ ವಾ, ಅದನ್ನ ಏನು ಹೇಳಾಕ ಒಂದ್ ದಿನ ಸಾಲೋದಿಲ್ ಬಿಡ್ರಿ, ಅಷ್ಟು ದೊಡ್ಡ ಕತಿ ಐತಿ. ಈಕಿ ಮನ್ಯಾಗನ ಕತ್ತಿ ಬಿದ್ದು ಉಳ್ಳಾಡಕತ್ತೈತಿ, ನನ್ನ ಮನ್ಯಾನಕಿನ ನೊಣ ಆರ್ಸಕ್ ಬಂದಾಳ ನೀ ಅಲ್ಲಿಂದ ಇಲ್ಲಿಗೆ. ಇಲ್ಲ, ಇದನ್ನ ವಿಚಾರ ಎಲ್ಲ ತಿಕ್ಕೊಳಬೇಕ ನಾನು. ದೊಡ್ಡ ಸಸಿ ಯಾಕೆ ಮನಿ ಬಿಟ್ಟು ಹೋದ್ಲು, ಮಗ್ಗಲು ಓಣ್ಯಾಗ ಯಾಕೆ ಮನಿ ಮಾಡಿದ್ಲು, ಇದೆಲ್ಲ ಏನು ಗೊತ್ತ ಇಲ್ಲ ನೋಡ್ ನನಗೆ. ಒಂದೀಟು ಸುದ್ದಿ ಹಚ್ಚಿಲ್ಲ. ಹಂಗಾತ ಹಿಂಗಾತ ಅಂತ ಎಷ್ಟು ದೊಡ್ಡ ನಾಟಕ ಕೊಚ್ಚಿದ್ರು ತಾಯಿ ಮಗಳು ಕೂಡಿ. ಇಲ್ಲ, ಇದನ್ನ ಪತ್ತೆ ಹಚ್ಚಾಕಬೇಕು ನಾನು. ಮುಂದೆ ಏನಾರ ಹಂಗೆ ಹೆಚ್ಚು ಕಮ್ಮಿ ಟೈಮ್ ಆದ್ರ ಮಾತಾಡಾಕ ಒಂದು ದಾರಿ ಇರ್ತೈತಿ. ನಿಂದು ನೋಡ್ಕೊ ಮೊದಲ, ನನ್ನ ಮನಿಗೇನು ಹೇಳಾಕ್ ಬಂದಿ ಅಂತಂದ ಆ ಮುದುವಿಗೆ ಅದನ್ನ ಒಟ್ಟು ಪತ್ತೆ ಹಚ್ಕೋಬೇಕಂದ್ರೆ ಈ ಹೆಣ್ಮಗಳು ಈಗ ಇಲ್ಲಿ ಇರಾಕ ಬೇಕು. ಈಕಿಲ್ಲಿದ್ಲಂದ್ರ ಅವ್ರಿಬ್ರು ತಾಯಿ ಮಗಳ ಲೆಕ್ಕ ಹಾಕೋಲಿ, ನಾ ಈಕಿ ಕೂಡ ಲೆಕ್ಕ ಹಾಕಾಕ್ ಬರ್ತೈತಿ. ಹೌದು, ಈಕಿನ ಹೆಂಗಾರ ಮಾಡಿ ಇಲ್ಲೇ ಇಟ್ಕೊಳ್ಳೋ ವ್ಯವಸ್ಥೆ ಮಾಡ್ಕೋಬೇಕು ನಾನು. ಅಲ್ಲ, ಇದ್ದಿದ್ರೆ ಚಲೋ ಆಕಿತ್ತು, ನೀವು ಆಕಿತ್ತು ಬಿಡ್ರಿ. ಆದ್ರೆ ಸುಮ್ಮನೆ ಯಾಕ್ರಿ ಎರಡು ಮೂರು ಮಂದಿ? ಆಮ್ಯಾಗ ನಮ್ಮ ಅತ್ತಿಯರು ನಮ್ಮ ಅತ್ತಿಯರು ಇರ್ತಾರಲ್ರಿ, ಮತ್ತ ಅವ್ರು ಇಬ್ರು ಹೋಗಂದಾರ, ಅವ್ರ ಮಾತು ಮಿಕ್ಕಂಗಿಲ್ರಿ ನಾವು. ನೋಡ್ವಾ ಎಂತ ಸಸ್ತ್ಯಾರ ನೀವು, ಅತ್ತಿ ಮಾತು ಒಟ್ಟ ಮಿಕ್ಕುದಿಲ್ಲ ಅಂದ್ರ ಈ ಚಿತ್ರ ಆತ್ ಬಿಡುವ. ಈಗಿನ ಕಾಲದಾಗು ಇಂಥ ಸಸ್ತ್ಯಾರ. ನನ್ನ ಸಸಿನೂ ಹಂಗಾದ ಬಿಡು, ಆಕಿನ ಚಲೋಕಿ ಅದಾಳ. ಒಮ್ಮೊಮ್ಮೆ ಹುಳ ಹಾರ್ತಾವ, ಹುಳ ಹೆಂಗ್ ಕಟ್ ಮಾಡ್ಬೇಕಂತ ಗೊತ್ತೈತ್ ನಮಗ. ಅಲ್ಲ ನಿಧಿ, ಅಲ್ವಾ, ನಿಮ್ಮ ಅಕ್ಕನೂ ಮಗ್ಗಲೋಣ್ಯಾಗ ಮನಿ ಮಾಡ್ಯಾಳ ಅಂತೀವಿ. ಆ ನಿಮ್ಮ ಅತ್ತಿಯರು ಇಲ್ಲೇ ಉಳಿದ್ರೆ ನಿನ್ ಗಂಡ ಆಫೀಸಿಗೆ ಹೋಗ, ನೀವು ಒಬ್ಬಾಕೆ ಹೋಗಿ ಏನ್ ಮಾಡ್ತಿ? ಏನ್ರ ಬ್ಯಾರೆ ಕೆಲಸ ಐತೆ ನಿಂದು? ಏನಿಲ್ರಿ, ಅರ ನಮ್ಮ ಮನೆಯವ್ರಿಗೆ ಒಂದಿಟ್ಟು ಡಬ್ಬಿ ಮಾಡೋದು ಕಟ್ಟುದು ಅಷ್ಟೇ ರೀ. ನಿಧಿ ಹೋಗೋಣ ಅವತ್ತಾತ. ಆಯ್ತಂಗಿ, ಇರ್ರಿ, ಇವತ್ತೊಂದ್ ದಿವ್ಸ ಹಂಗ ಮಾಡ್ಬ್ಯಾಡ್ರಿ. ಬಂದಿರಿ ಅಷ್ಟು ದೂರದಿಂದ, ನಮಗೂ ಮನ್ಸಿಗೆ ಬ್ಯಾಸ್ರ ಆಕತಿ. ಹೆಂಗು ನಿಮ್ಮ ಅತ್ತಿಯರ್ ಅದಾರ ಅಲ್ಲ, ನೀವು ಇದ್ದು ಬಿಡ್ರಿ. ಇಲ್ರಿ, ಇನ್ನೊಂದ್ಸರ ಮತ್ತೆ ಬರ್ತೇವಂತ. ನಾನು ಆಫೀಸಿಗೆ ರಜಾ ಹಾಕೊಂಡ್ ಬಂದೇನಿ, ಇವತ್ತು ರಜಾ ಹಾಕ್ ಬಂದೇನಿ, ಮತ್ತೆ ನಾಳಿಂದ ಆಫೀಸಿಗೆ ಹೋಗ್ಬೇಕು, ಅದ್ರ ಸಲುವಾಗಿ. ಅಲ್ವಾ ತಂಗಿ, ಮತ್ತು ಆಕಿ ಆಫೀಸಿಗೆ ಹೋಕ್ಕ ಅಂತ ನೀರ ಇರುವೆ. ಹಾ, ಕಡಿಕ್ ನಿನ್ ನಿನ್ ಗಂಡಗ ಆಕಿ ಡಬ್ಬಿ ಮಾಡಿ ಕೊಡ್ತಾ ತಗೋ. ಹಾ, ಮತ್ ನೀನು ಆಕಿ ಬ್ಯಾರೆ ಮನ್ಯಾಗ ಇರಕಿ, ಮತ್ ನೀನು ನೋಡಿದ್ರ ಈ ಮನ್ಯಾಗ ಒಬ್ಬೇಕೆ ಆಗುದಿಲ್ಲ. ಇಲ್ಲ, ಹಂಗೇನಿಲ್ರಿ, ಅಂದ್ರ ಬ್ಯಾರೆ ಅಂತ ಏನಿಲ್ರಿ, ಮೊನ್ನೆ ಮದ್ವಿ ಗದ್ದಲ್ದಾಗ ಮನಿ ಸ್ವಲ್ಪ ಸಣ್ಣದಾತಲ್ರಿ ನಮ್ದು, ಹಂಗಾಗಿ ಮಲ್ಕೊಳಕದು ಜಾಗ ಇದ್ದಿದ್ದಿಲ್ಲ, ಅದಕ್ಕೆ ಒಂದು ಹದಿನೈದು ದಿವಸದ ಮಟ್ಟಿಗೆ ಅಲ್ಲಿದ್ವಿ. ಈಗ ನಾವು ಇಲ್ಲೇ ಶಿಫ್ಟ್ ಹಾಕ್ಯಾವ್ರಿ. ಅವ್ವ ಬೆರಿಕೆದಾಳ ಈಕಿ, ಹ್ಮ್ ದೊಡ್ಡಾಕಿ ಬೆರಿಕೆದಾಳ. ಈಕಿನ ಇಟ್ಕೊಂಡ್ರೆ ಏನು ಉಪಯೋಗ ಇಲ್ಲ, ಈಕಿ ಏನು ಕಕ್ಕೋದೂ ಇಲ್ಲ ವಿಚಾರ. ಈಕಿನ ಇಟ್ಕೋಬೇಕು ನೋಡ ಸಣ್ಣಾಕಿನ, ಅಂದ್ರೆ ಇವ್ರದ್ದು ಒಟ್ಟ ಆತ ಪತ ತಳ ಬುಡ ಎಲ್ಲ ಕೆಮ್ಕೊಳಕ್ ಬರ್ತೈತಿ. ಈಕಿನ ಅಟ್ಟಿ ಈಕಿನ ಇಟ್ಕೊಳ್ಳೋದ ಬೇಷ್ ನಾನು. ಅಲ್ಲ ನಿಧಿ, ನಿಮ್ಮ ಅಕ್ಕ ಡಬ್ಬಿ ಕಟ್ತಾ ಬಿಡು ನಿಮ್ಮ ಮನೆಯವ್ರಿಗೆ, ಹೆಂಗೂ ಬರ್ತಾನಂತ ಅಲ್ಲಕಿ, ನೀ ಬಂದ ಬಿಟ್ಟಿವ ಇರು ಇನ್ನೊಂದ್ ಎರಡು ದಿವಸ, ಹಂಗ ಮಾಡ್ಬೇಡ ಹೋಗುವಂತೆ ಅಂತ ನನ್ನ ಮಗಳ. ಬ್ಯಾಡ್ರಿ, ಮತ್ ಸುಮ್ಮನೆ ನಮ್ಮ ಅಕ್ಕಾಗೆ ಯಾಕೆ ತ್ರಾಸ್ರಿ, ಆಕಿನೂ ಆಫೀಸಿಗೆ ಹೋಗಕ್ರಿ, ಆಕಿ ಮತ್ ಅಕ್ಕಿಗೆ ಡಬ್ಬಿ ಕಟ್ಕೋಬೇಕ್ರಿ, ಮತ್ ಹೊಳ್ಳಿ ಅವ್ರ ಮನೆಯವ್ರಿಗೆ ಡಬ್ಬಿ ಕಟ್ಬೇಕ್ರಿ, ಮತ್ ಅದ್ರ ಮ್ಯಾಗ ನಮ್ಮ ಮನೆಯವ್ರಿಗೆ ಅಂದ್ರ ತ್ರಾಸ ಆಕೇತ್ರಿ ಆಕಿಗೆ. ಹಂಗೇನಿಲ್ಲ ನಿಧಿ, ನೀ ಬೇಕಂದ್ರೆ ಇರೋಂಗಿದ್ರಿ ಇರ, ನಾ ಇವರಿಗೆ ಡಬ್ಬಿ ಮಾಡೋದ್ರ ಜೊತೆಗೆ ಶಿವು ಅವ್ರಿಗೆ ಡಬ್ಬಿ ಮಾಡಿ ಕಟ್ತೇನಂತ, ಹೊಳೆ ಬನ್ನಿ ನಮ್ಮ ಜೊತೆಗೆ ಊಟ ಮಾಡುವಲ್ರಕ್ಕ ಅವ್ರು. ಐ ಅಂದ್ರ ಇಲ್ಲೊಂದು ನಾಲ್ಕು ದಿವ್ಸ ಟಿಕಾಣಿ ಓಡಿದ್ನಿ ಅಂದ್ರ ಇತ್ತಾಗ ರೆಸ್ಟಿಗೆ ರೆಸ್ಟ್ ಆಕತ್ಯಾ, ಮನ್ಯಾಗಿಂದ ನಾಲ್ಕು ದಿವಸದ ರೇಷನ್ನು ಉಳಿತೈತಿ, ಹಾಲು ಮೊಸರಿನ ಖರ್ಚು ಉಳಿತೈತಿ, ಭಾರಿ ಆತಲ್ಲ. ಆಕಿ ಕಡೆ ಸಾಲ ಇಸ್ಕೊಂಡ ಈಕಿ ಕಡೆ ಸಾಲ ಇಸ್ಕೊಂಡನಂತ ಸಾಯಿಕ್ಕಿಂತ ಈಕಿ ನಮ್ಮ ಅತ್ತಿ ಕೂಡ ಹೋಗ್ಬಿಟ್ನಿ ಅಂದ್ರ ಹಾಲಿನ ರೊಕ್ಕ ಈಕಿ ಕಡೆನ ಸರಳ ಕೊಡಿಸ್ಬೋದು. ಹೌದು, ಹಂಗ ಮಾಡ್ಬೇಕು. ಹಾಲಿನ ಫೋನ್ ಹಚ್ಚಿ ನಾಲ್ಕು ದಿವಸ ಹಾಲು ಕೊಡಬೇಡ ಅಂತ ಹೇಳಿದ್ರಾತು, ಆ ನಾಲ್ಕು ದಿವಸದ ಹಾಲಿನ ರೊಕ್ಕನೂ ಉಳಿತು, ಆಕಿ ರೊಕ್ಕ ಕೇಳಕ್ ಬರುದೂ ಇಲ್ಲ. ಹೌದು ಹೌದು, ಇಲ್ಲೇ ಉಳ್ಕೋಬೇಕು ನಾನು. ನೀವಿಷ್ಟು ಒತ್ತಾಯ ಮಾಡಕತ್ತೀರಂತಂದ್ರೆ ನನಗೂ ಹೋಗಾಕ್ ಮನಸ್ಸಿಲ್ರಿ, ಇರ್ತೇನೆ ತಗೋರಿ. ನೀಲಿ, ನಾ ಹೋಗಿ ಬರ್ತೇನೆ ಹಂಗಾರ. ಅತ್ತಿಯರ್ಗೆ ಹೇಳೇನ್ ನಾನು ಹೋಗ್ತೇನಂತಂದೆ. ಹಾ, ನಾ ಹೋಗಿ ಬರ್ತೇನೆ ತಗೋ, ಕಾರಿನ ಡ್ರೈವರ್ ವೇಟ್ ಮಾಡಕತ್ತಾನ. ಹೋಗಿ ಬರ್ತೀಯ ಅಕ್ಕ? ಅಯ್ಯ ಅಕ್ಕ, ನಿನಗ ಭಾಳ ತ್ರಾಸ ಆತ್ ನೋಡುವ. ಹೇ, ತ್ರಾಸ ಅನ್ನಕೇನೈತಿ, ನಾವು ಮಾಡ್ಕೊಂತಿರ್ತೀವಿ, ಅದ್ರ ಜೊತೆಗೆ ಅವ್ರಿಗೂ ಮಾಡೋದಲ್ಲ. ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ ನೀನು. ಹಾಂ, ಇದ್ದು ಬಾ ಹಂಗಾರ. ಭಾಳ ಚಲೋ ಆತ್ ನೋಡ್ರಿ ನೀವು ಇದ್ದಿದ್ದು. ನಮ್ಮವ್ವ ಈಕಿನ ಇಟ್ಕೊಂಡಾಳ ಅಂದ್ರೆ ಏನೋ ಲೆಕ್ಕ ಹಾಕೊಂಡ ಇಟ್ಕೊಂಡಿರ್ತಾಳ. ಆಮ್ಯಾಗ ಕೇಳಿದ್ರ ಆತದ. ಅಯ್ಯ ಅಯ್ಯ, ಆಗಲೇ ಹೊಕ್ಕನಂತ ಹೇಳಿದ್ರು, ಇನ್ನೂ ಆದ್ರೂ ಹೋಗಿಲ್ಲ ಇವ್ರು. ಅಲ್ಲ ನಿಧಿ, ಬಾಡಿಗೆ ಕಾರ್ ಅದು ಎಷ್ಟೊತ್ತನ ನಿಂದಿರ್ಬೇಕವ? ಆಗಲೇ ಹೊಡ್ತಾನಂದಿಲ್ಲ ನಿಮ್ಮಕ್ಕ. ಅದು ಅತ್ತಿಯರ ಅಕ್ಕ ಹೋದ್ಲು ರೀ. ಅಂದ್ರೆ ಅತ್ತಿಯರ್ ನಾನು ಹೊಂಟಿದ್ನಿ ರೀ. ಇವ್ರ ಅಂಟಿಯರ್ ಬಾಳ ಒತ್ತಾಯ ಮಾಡಿದ್ರಿ ನನಗ, ಇರು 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 ಅಂತಂದ್ರಿ. ನಾವ್ ಅಲ್ಲೇ ಅಂದ್ರೂ ನಾನು ಜೋರ್ ಜುಲ್ಮಿಲೆ ಇಟ್ಕೊಂಡ್ಬಿಟ್ರಿ ಇವ್ರ, ಅದಕ್ಕ ನಾನು ಉಳಿದ್ನಿರಿ ಅತ್ತಿಯರ. ನನಗ್ ಗೊತ್ತೈತಿ ಹೊಡಿಬಿಟ್ಟಿ ಗೊತ್ತೈತಿ ಏನ, ಬೆನ್ನಿಗೆ ಬಿದ್ದು ಬೇತಾಳಿದ್ದಂಗ ನೀ ನಾನು ಬಿಟ್ಟು ಎಲ್ಲೆಲ್ಲಿ ಹೋಗುದಿಲ್ಲ ಅನ್ನೋದು ನನಗೆ ಗೊತ್ತೈತಿ ಏನ. ಇಲ್ಲಿ ಇದ್ದು ಇಲ್ಲಿ ಏನಾಗಕತ್ತೈತಿ ಏನಿಲ್ಲ, ನನ್ನ ಮಗಳ ಜೀವನದಾಗ ಏನ್ ನಡ್ಯಾಕತ್ತಂತಂದ್ರ ಓಟು ಆತಾಪತ ತಕ್ಕೋಬೇಕಲ್ಲ ನೀನು. ಆ ಆತಾಪತ ತಕ್ಕೊಳ್ದಕ್ಕೆ ಇಲ್ಲಿ ಉಳ್ದಿದಿ. ಅವ್ರ ಯಾಕೆ ಇರಂತಾರ ನಿನಗ? ಹರ್ಕತ್ ಬಿದ್ದಿತ್ತು ನೋಡು ಅವ್ರಿಗೆ ಇರ ಅನ್ನೋದು. ಎಷ್ಟಿದ್ದಾಳ ಹುಡುಗಿ, ಎಷ್ಟಿದ್ದಾಳ, ನಿನಗ ಮಾಡ್ತ ನೀನು ಅವ್ರ ಮುಂದೆ ಏನ್ ಅನಬಾರ್ದಂತ ಸುಮ್ಮನೆ ಬಿಟ್ಟ ನಿನ್ನ. ಅಲ್ಲ ನಿಧಿ, ಹೆಂಗ್ ವಿಚಾರ ಮಾಡ್ತೀನಿ ನೀನು? ಅಲ್ಲ ಹುಡುಗ ಆಫೀಸಿಗೆ ಹೋಗಾವ, ಡಬ್ಬಿ ಬಬ್ಬಿ ಯಾರು ಕಟ್ಟೋರು? ಅವ್ರು ಏನ್ ಅಂದ್ ಬಿಟ್ರಂತ, ಈಕಿ ಹೂ ಅಂದ್ ಬಿಟ್ಲಂತ. ಚಂದ ಚಾರ ಅದು. ಅಲ್ರಿ ಅತ್ತಿಯರ. ಅಲ್ಲಾನು ಇಲ್ಲ ಬೆಲ್ಲಾನು ಇಲ್ಲ. ಏನೇ ಅದ್ ಕೆಲಸ ಮಾಡ, ಏನೇ ಬಸ್ ಇನ್ನು ಕಡೆ ಬಸ್ ಐತ್ ನೋಡು, ಆ, ನಾ ಹೇಳ್ತಾನಂತ, ಆ, ಕ- ಕ- ಕಡೆ ಬಸ್ಸಿಗೆ ಹತ್ತಿ ಬಿಡ್ನಿ ಹೇಳ್ತಾನ. ಹೇ ಬ್ಯಾಡ್ರಿವಾ, ಇಲ್ಲಡ್ರಿ, ನಮಗ ನಮಗೇನು ಬೇಜಾರಿಲ್ಲ, ಕಿದ್ದಿದ್ದು ಬಾಳ ಖುಷಿ ಆತ. ಏನ ಮನಿ ತುಂಬಾ ಮಂದಿ ಇದ್ರ ಚಂದ್ರಿವಾ ನಮಗ. ನಮ್ ಸುಮ್ಮ ಅಂದ್ರ ಬ್ಯಾರೆ ಅಲ್ರಿ, ಸಿರಿ ನಿಧಿ ಅಂದ್ರ ಬ್ಯಾರೆ ಅಲ್ಲ. ಏನ ನಾನು ಇಲ್ಲಡ್ರಿ, ನಾ ಸಿರಿಗಾದ್ರೂ ಬರ್ಕೊಂಡೆ ಇರು ಇರಂತ ಆಕೆನ, ಮತ್ತೆ ಆಫೀಸಿಗೆ ಹೋಗಕ್ಕೆಂತ ಆಕಿ ವಲ್ಯ ಅಂತಂದ್ಲು. ಆಕೆನೇ ಎಲ್ಲ ಡಬ್ಬಿ ಮಾಡ್ತಾ ಅಂತ ತಗೋರಿ, ನಿಮ್ಮ ಸಣ್ಣ ಮಗುಗೆಲ್ಲ ಡಬ್ಬಿ ಮಾಡಿ ಕೊಡ್ತೇನೆ ಅಂದ. ಮತ್ತಿನ್ನೇನೈತಿ ಪಾಪಿ ಹುಡುಗಿನ ಏನ್ ಮಾಡ್ಬೇಕು? ನೀ ಬಂದಾಳ ಇರ್ವಳ ಹಾಕ್ಬಿಡ್ರಿ ನಾಲ್ಕು ದಿವ್ಸ ನಿಮ್ ಕೂಡ, ನಮಗೂ ಬೇಷಕತಿ. ಹ್ಞೂನ್ರಿ ಅತ್ತಿಯರ, ನಾ ಬೇಕಂತ ಏನು ಉಳ್ದಿಲ್ರಿ ಅತ್ತಿಯರ. ಅವ್ರ ನನ್ ಜೋರ್ ಜುಲುಬಿ ಮಾಡಿ ನಾ ಹೊಂಟಕ್ಕಿನ ಕೈ ಹಿಡಿದು ಎಳೆದು ಇಲ್ಲೇ ಕುಂದ್ರಸಾರ್ರಿ ಅತ್ತಿಯರ. ನೀವು ಹೋಗಂದ್ರ ಕಡೆ ಬಸ್ಸಿಗೆ ಹೋಗ್ತೇನ್ರಿ ನಾನು. ಹಡಿ ಬಿಟ್ಟಿ ಇರು ಮಠ ಇದ್ದು ಈಗ ಮತ್ತೆ ಹೊಳ್ಳಿ ನನ್ನ ಕೆಟ್ಟ ಮಾಡ್ಬೇಕಂತ ನಿಂತೇನ. ನಾ ಹೋಗಂದ್ರ ಹೋಗ್ಬಿಡಕ್ಕಂತೀಕೇನ, ಅಂದ್ರೆ ನನ್ನ ಕೆಟ್ಟ ಮಾಡ್ಬೇಕು ಅನ್ನೋದ್ ಲೆಕ್ಕ ನಿಂದ. ಏನ ಬಂದಿ ಇರು ಇರು, ನಿಂದರ ಆಗ್ಲಿ, ನಿನಗೆ ಇದು ಏನು ಅನ್ನೋದಿಲ್ಲ. ನಾನು ಊರಿಗೆ ಹೋಗಿನ ಮಾಡ್ತಾನಿ. ನನ್ನ ಮಗಳದ ಪತ್ತೆ ತಕೊಳಕ್ ನಿಂತಿಯಲ್ಲ, ಇಲ್ಲಡಿಲೆ ಆಕೆ ಹೋದಿದ ಹುಚ್ಚಿನ ನಿನಗೆ ಪತ್ತೆ ಹತ್ತಾರ್ದಂಗ ಇರ್ತಾನೆ ನಾನು. ಏನ ಇರು ಇರು ಬಂದಿ ಇರು, ನಿಂದ ಆಗ್ಲಿ. ಎಷ್ಟರ ನನ್ನ ನಾಲಾಯಕ್ ಮಾಡ್ಬೇಕಂತಿದ್ದಿ, ಎಷ್ಟರ ನನ್ನ ಕೆಟ್ಟ ಮಾಡ್ಬೇಕಂತಿದ್ದಿ. ಇರುವಲ್ದಾಕ ಯಾವ್ಯಾಕೆ ಎಲ್ಲಾರ ಇರ್ಲಿ, ಯಾವ್ಯಾಕೆ ಎಲ್ಲಾರ ಹಾಗುಂಡಿ ಬಿದ್ಕೊಂಡು ಹೋಗ್ಲಿ. ನನ್ನ ಮಗಳನ್ನ ಮಾತ್ರ ನಾ ಬೆಂಗಳೂರಿಗೆ ಕಳ್ಸೇ ಮುಂದಿನ ವಿಚಾರ. ಈಕಿನ ಇಟ್ಕೊಂಡು ಭಾಳ ಚಲೋ ಮಾಡಿದೆ ನಾನು. ಇವ್ರ ಮಂತೆ ಅಂದಾಗ ಏನೇನೈತೆ ಅಂತ ಎಲ್ಲ ಪತ್ತೆ ಹಚ್ಕೋಬೇಕಂದ್ರೆ ಈಕಿ ಅವಶ್ಯಕತೆ ನನಗೆ ಭಾಳ ಐತಿ. ಈಕಿನೊಂದಿಟ್ಟು ಹಚ್ಕೊಂಡಂಗೆ ಮಾಡಿದೆ, ಗುಳುಗುಳು ಮಾಡಿದೆ ಅಂದ್ರೆ ಮನ್ಯಾಗಿನ ಸುದ್ದಿ ಎಲ್ಲ ಬಾಯ್ ಬಿಡ್ತಾಳೆ ಈಕಿ. ಆಮ್ಯಾಗ ಏನಾರ ನನ್ನ ಮಂತೆ ಅನ್ನಕ್ಕೆ ವಿಚಾರಕ್ಕೆ ಹೇಳಾಕ್ ಬರ್ಬೇಕು ಈಕಿ ಸುಂದರವ್ವ, ಈಕಿನ ಸುದ್ದ ಮಾಡಿ ಕೈ ಬಿಡ್ತಾನೆ. ಹೌದಲ್ರಿ? ಇವ್ರು ಯಾರ್ರಿ ನಮ್ಮ ಬಾಳೆ ಹೇಳಕ್ ಬರೋದು? ಇವ್ರ ಮನಿದ ಇವ್ರು ಗೊತ್ತಿಲ್ಲ, ನಮಗೇನ್ ಹೇಳ್ತಾರ ಇವ್ರು? ಅದಕ್ಕ ಹ್ಮ್ ಅಂದಂಗ ವಿಡಿಯೋ ನೋಡಿ ಸುಮ್ಮನೆ ಹಾಕೋಬೇಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರ್ಯಾಕೆ ಹೋಗಕ್ ಹೋಗ್ಬೇಡ್ರಿ. ಏನ್ ಹೇಳಕತ್ತ ನಾನು ನಿಮಗ? ಏನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.